ಹತ್ತನೇ ತಾರೀಕು ಹನ್ನೆರಡು ಐವತ್ತರಲ್ಲಿ ಹತ್ತು ಗೇಟ್ಗಳು ಕಾರ್ಯನಿರ್ವಹಿಸ್ತಾ ಇತ್ತು. ಹತ್ತು ಗೇಟಲ್ಲಿ ಒಂಬತ್ತು ಹತ್ತೊಂಬತ್ತನೇ ಗೇಟ್ ಏನಿದೆ ಅದು ಕೂಡಲೇ ಚೈನ್ ಡ್ಯಾಮೇಜ್ ಆಗಿ ಆ ಗೇಟ್ ಕಟ್ಟಾಗಿ ಹೋಗಿ ಅಲ್ಲಿ ನಿಂತ್ಕೊಂಡಿದೆ. ಅದನ್ನು ತಾವೆಲ್ಲ ನೀವು ನೋಡ್ಬೋದು, ಬಿದ್ದಿದೆ ಅಲ್ಲಿಗೆ.
ರಾಜ್ಯದ ಎರಡನೇ ಅತಿ ದೊಡ್ಡ ಜಲಾಶಯದ ಒಂದು ಗೇಟ್, ಅಂದರೆ ಈ ಹೊಸಪೇಟೆಯಲ್ಲಿರುವಂತಹ ThungaBadhra ಡ್ಯಾಮ್ನ ಗೇಟ್ ಬ್ರೇಕ್ ಆಗಿದ್ದು ರಾಜ್ಯದ ರೈತರಿಗೆ ದೊಡ್ಡ ಶಾಕ್ ಕೊಟ್ಟಿದೆ. ಇದು ಇದಕ್ಕೆ ಯಾರು ಹೊಣೆ ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದರೆ ತುಂಬಿ ತುಳುಕ್ತಾ ಇದ್ದಂಥ ಅಣೆಕಟ್ಟೆಯಿಂದ ಹತ್ತೊಂಬತ್ತನೇ ಗೇಟ್ ಕೊಚ್ಚೋಗಿದೆ. ಅಂದರೆ ನೀರಿನ ಒತ್ತಡಕ್ಕೆ ಎಪ್ಪತ್ತು ವರ್ಷದ ನಂತರ ಇದಾಗಿರುವಂಥದ್ದು. ಸಹಜವಾಗಿಯೇ ಇದು ಇಷ್ಟು ವರ್ಷಗಳಾದ ಮೇಲೆ ಏನೋ ಒಂದು ಸಣ್ಣ ಸಣ್ಣ ಡ್ಯಾಮೇಜ್ಗಳು ಬರ್ತಾ ಇರುತ್ತೆ ಅಂತ ಈಗಾಗಲೇ ಸರ್ಕಾರ ಕೂಡ ಹೇಳ್ತಾ ಇದೆ. ಇನ್ನು ಇಲ್ಲಿ ಬಹಳ ಆತಂಕಕಾರಿ ವಿಚಾರ ಅಂದರೆ ಐವತ್ತೆರಡು ಟಿ ಎಮ್ ಸಿ ನೀರನ್ನು ಖಾಲಿ ಮಾಡಿ ಈ ಗೇಟನ್ನು ಸರಿ ಮಾಡಬೇಕಾಗುತ್ತೆ. ಅಂದರೆ ಅರ್ಧಕ್ಕರ್ಧ ನೀರನ್ನು ಖಾಲಿ ಮಾಡಬೇಕಾಗತ್ತೆ. ನೂರ ಮೂರು ಟಿ ಎಮ್ ಸಿ ನೀರಿದೆ, ನೂರ ಮೂವತ್ತ್ಮೂರು ಟಿ ಎಮ್ ಸಿ ಕೆಪಾಸಿಟಿ ಇದ್ದರೂ ಕೂಡ ಅದು ಹೂಳು ಮೂವತ್ತು ಟಿ ಎಮ್ ಸಿ ತುಂಬಿಕೊಂಡಿರೋದ್ರಿಂದ ನೂರ ಮೂರು ಟಿ ಎಮ್ ಸಿ ನೀರು ಇಲ್ಲಿ ಉಳ್ಕೊಂಡಿದೆ, ಇರುತ್ತೆ ಯಾವಾಗಲೂ ತುಂಬಿದಾಗ ಡ್ಯಾಮ್. ಅದರಲ್ಲಿ ಐವತ್ತೆರಡು ಟಿ ಎಮ್ ಸಿ ಖಾಲಿ ಮಾಡಬೇಕು ಅಂದರೆ ಇಡೀ ವರ್ಷಕ್ಕೆ ಶೇಖರಣೆ ಮಾಡಿದ್ದ ಅರ್ಧಕ್ಕರ್ಧ ನೀರನ್ನು ಖಾಲಿ ಮಾಡಿ ಈ ಡ್ಯಾಮನ್ನು, ಆ ಗೇಟನ್ನು ಸರಿ ಮಾಡಬೇಕಾಗುತ್ತೆ, ಹತ್ತೊಂಬತ್ತನೇ ಗೇಟನ್ನು. ಅದಕ್ಕೆ ಕೂಡ ನಿಧಾನಕ್ಕೆ ನೀರನ್ನು ಬಿಡಲಾಗ್ತಾ ಇದೆ. ಯಾಕೆಂದರೆ ಒಂದೇ ಗೇಟ್ನಲ್ಲಿ ನೀರು ನುಗ್ತಾ ಇರೋದ್ರಿಂದ ಒತ್ತಡ ಬಿದ್ದು ಡ್ಯಾಮೇಜ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅಲ್ಲಿ ಆ ಡ್ಯಾಮ್ನ ಆ ಎಲ್ಲ ಗೇಟ್ಗಳನ್ನು ಕೂಡ ಓಪನ್ ಮಾಡಿ ನೀರನ್ನು ಬಿಡಲಾಗ್ತಾ ಇದೆ. ಇದರ ಕುರಿತಾಗಿ ಸರ್ಕಾರ ಭಾಳಷ್ಟು ಎಚ್ಚರಿಕೆ ವಹಿಸಬೇಕು ಅಂತ ಈಗಾಗಲೇ ಸಿದ್ದರಾಮಯ್ಯನವರು ಕೂಡ ಒಂದಷ್ಟು ಎಚ್ಚರಿಕೆಯನ್ನು ಹೇಳಿದ್ದಾರೆ. ಹಾಗಾಗಿ ಸರ್ಕಾರ ಭಾಳ ಬೇಗ ಎಚ್ಚೆತ್ತುಕೊಂಡು ಇದನ್ನು ಪರಿಹಾರ ಮಾಡಬೇಕಾಗುತ್ತೆ. ಯಾಕಂದರೆ ಬರೀ Karnataka ಅಲ್ಲ, ಮೂರು ರಾಜ್ಯಗಳಿಗೆ ಇದು ನೀರನ್ನು ಕೊಡುವಂಥದ್ದು. ಇಲ್ಲಿ ಆಂಧ್ರ, ತೆಲಂಗಾಣ, Karnataka ಹನ್ನೆರಡು ಲಕ್ಷ ಎಕರೆ ಜಾಗಕ್ಕೆ, ಹನ್ನೆರಡು ಹದಿಮೂರು ಲಕ್ಷ ಎಕರೆ ಕೃಷಿ ಭೂಮಿಗೆ ನೀರನ್ನು ಕೊಡುವಂಥದ್ದು, ಹಾಗೆ ಜನರಿಗೆ ಕುಡಿಯೋ ನೀರು ಕೊಡುವಂಥದ್ದು. ಸರ್ಕಾರ ತುರ್ತಾಗಿ ಎಚ್ಚೆತ್ಕೊಂಡು ಇದನ್ನು ಮಾಡುತ್ತೆ ಅಂತ ಹೇಳಿ ಜನ ಕಾಯ್ತಾ ಇದ್ದಾರೆ.
ಇವತ್ತು ತಮ್ಗೆಲ್ಲರೂ ಕೂಡ ಬಹಳ ನೋವಿನ ಸಂಗತಿ. ಈ ಡ್ಯಾಮು ತುಂಬ ThungaBadhra Dam ಏನಿದೆ ಸುಮಾರು ಒಂಬ ಹನ್ನೆರಡು ಲಕ್ಷ ಹನ್ನೆರಡು ಹನ್ನೆರಡು ಲಕ್ಷ ಎಕರೆಗೆ ರೈತರಿಗೆ ನೀರನ್ನ ಒದಗಿಸ್ಕೊಡ್ಲಿಕ್ಕೆ ಕಟ್ಟಿರುವಂತ ಒಂದು ಡ್ಯಾಮು ಇದು. ದೊಡ್ಡ ಇತಿಹಾಸ ಇದೆ. ಎಲ್ಲಾ ಕಾಲದಲ್ಲೂ ಕೂಡ ಈ ಡ್ಯಾಮು ಬಹಳ ಉತ್ತಮ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಸೊ ThungaBadhra Dam ಒಂದು ಅದಕ್ಕೆ ಆದಂತ ಒಂದು ಅಥಾರಿಟಿ ಇದೆ ಅನ್ನೋದು ಕೂಡ ತಮ್ಗೆಲ್ಲ ಗೊತ್ತಿದೆ. ಸೊ ಬೋರ್ಡ್ ಇದೆ, ಮೂರು ರಾಜ್ಯದವರು ಕೂಡ ಇದನ್ನ ಸೇರಿ ಒಟ್ಟಾಗಿ ಇದನ್ನ ನಡೆಸುವಂತದ್ದು. ಹತ್ತನೇ ತಾರೀಕು ಅಂದ್ರೆ ನಿನ್ನೆ ರಾತ್ರಿ ಹನ್ನೆರಡು ಐವತ್ತರಲ್ಲಿ ಹತ್ತು ಗೇಟ್ಗಳು ಕಾರ್ಯನಿರ್ವಹಿಸ್ತಾ ಇತ್ತು. ಹತ್ತು ಗೇಟಲ್ಲಿ ಒಂಬತ್ತು ಹತ್ತೊಂಬತ್ತನೇ ಗೇಟ್ ಏನಿದೆ ಅದು ಕೂಡಲೇ ಚೈನ್ ಡ್ಯಾಮೇಜ್ ಆಗಿ ಆ ಗೇಟ್ ಕಟ್ಟಾಗಿ ಹೋಗಿ ಅಲ್ಲಿ ನಿಂತ್ಕೊಂಡಿದೆ. ಅದನ್ನು ತಾವೆಲ್ಲ ನೀವು ನೋಡ್ಬೋದು, ಬಿದ್ದಿದೆ ಅಲ್ಲಿಗೆ.
ಕೂಡಲೇ ನಮ್ಗೆ ಬಹಳ ಪ್ರೆಷರ್ ಬಿಲ್ಡಪ್ ಆಗ್ತು. ನಮ್ಮ ಮಂತ್ರಿಗಳು ಕೂಡ ವಿತ್ ಇನ್ ಒನ್ ಅವರ್ ಅವರು ಇಲ್ಲಿಗೆ ಸ್ಪಾಟ್ ಕೂಡ ಬಂದ್ರು. ಡ್ಯಾಮ್ ಡ್ಯಾಮ್ಗೆ ಬಹಳ ಡ್ಯಾಮೇಜ್ ಆಗುವಂತ ಒಂದು ಪರಿಸ್ಥಿತಿ ಕೂಡ ಇತ್ತು. ಕೂಡಲೇ ಅವರೆಲ್ಲ ಸೇರಿ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಗೇಟ್ ಅನ್ನ ಓಪನ್ ಮಾಡ್ಲಿಕ್ಕೆ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಇಲ್ಲ ಅಂದ್ರೆ ನಮ್ಗೆ ಡ್ಯಾಮ್ಗೆ ಹೆಚ್ಚು ಕಮ್ಮಿ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ತಕ್ಷಣ ನಮ್ಮ ಮ್ಯಾನೇಜ್ಮೆಂಟ್ ಅಥಾರಿಟಿಯವರು ಕೊಪ್ಪಳ, Vijayanagar, ರಾಯಚೂರು ಮತ್ತು ಕರ್ನೂಲ್ ಡಿಸ್ಟಿಕ್ ನ ಎಲ್ಲ ಸಂಬಂಧಪಟ್ಟಂತ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ವಿಚಾರವನ್ನ ತಿಳಿಸಿದ್ದಾರೆ. ಸೊ ಈ ಹತ್ತೊಂಬತ್ತನೇ ಗೇಟ್ ನ ಸ್ವಲ್ಪ ಕಂಟ್ರೋಲ್ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿಂದ ಜಾಸ್ತಿ ನೀರನ್ನ ಹೋಗ್ತಾ ಇತ್ತು. ಇದನ್ನ ಗಮನಿಸಿದಿರ್ತಾವೆಲ್ಲ. ಅದಕ್ಕೆ ಬೇರೆ ಗೇಟ್ ಕೂಡ ಡಿಸ್ಚಾರ್ಜ್ ಅನ್ನು ನಾವು ಮಾಡಿದ್ದೇವೆ. ತಕ್ಷಣ ನಾವು ಇದಕ್ಕೆ ರಿಪೇರಿಗೆ ಬಹಳ ಉನ್ನತವಾಗಿ ಅನುಭವ ಇರುವಂತ ನಮ್ಮ ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ಅವರು ಭಾಗಿಯಾಗಿರುವಂತ ಕೆಲವು ಇಬ್ರು ಮೂರು ಜನ ಕಾಂಟ್ರಾಕ್ಟ್ಸ್ ಇದ್ದಾರೆ. ಅವ್ರಿಗೆ ತಕ್ಷಣ ಕೂಡ ನಾವು ತಿಳಿಸಿದ್ದೇವೆ. ಕೃಷ್ಣಯ್ಯ ಅವ್ರಿಗೆ, ನಾರಾಯಣ್ ಇಂಜಿನಿಯರಿಂಗ್ಗೆ ಮತ್ತು ಹಿಂದೂಸ್ತಾನ್ ಅವ್ರಿಗೆ ಅವರು ಕೂಡ ಎಲ್ಲ ತಿಳಿಸಿದ್ದೇವೆ. ಅವ್ರಿಗೆ ಡಿಸೈನ್ ಎಲ್ಲ ಒದಗಿಸಿಕೊಟ್ಟಿದ್ದೇವೆ. ಅವರು ರಾತ್ರಿ ರಾತ್ರಿ ಇಲ್ಲಿ ಕೂಡ ಅವ್ರು ಬಂದಿದ್ದಾರೆ, ಅವರ ಟೀಮ್ ಕೂಡ ಬಂದಿದ್ದಾರೆ. ಇದನ್ನ ಕೂಡಲೇ ಕೆಲಸ ಕೂಡ ಅವರಲ್ಲಿ ಪ್ರಾರಂಭ ಮಾಡ್ಲಿಕ್ಕೆ, ಗೇಟ್ ಅನ್ನ ತಯಾರು ಮಾಡ್ಲಿಕ್ಕೆ, ರಿಸ್ಟೋರ್ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಇದರಲ್ಲಿ ಫುಲ್ ಕೆಪಾಸಿಟಿ ನೂರ ಐವತ್ತು ಟಿ ಎಂ ಸಿ ಇದೆ ಅನ್ನೋದು ಗೊತ್ತಿದೆ. ಒಟ್ಟು ಈಗ ಹತ್ತನೇ ಗೇಟ್ ಓಪನ್ ಆಗಿದ್ರಿಂದ ಮೂವತ್ತೈದು ಒಟ್ಟು ಮೂವತ್ತೆಂಟು ಸಾವಿರ ತೊಂಬತ್ತೆಂಟು ಸಾವಿರ ಕ್ಯೂಸಿಕ್ ಈಗ ನೀರು ಒಟ್ಟು ಎಲ್ಲ ಕಡೆ ಹೋಗ್ತಾ ಇದೆ.
ನೈಂಟಿ ಏಟ್
ಇದು ಒಂದೇ ಹತ್ತೊಂಬತ್ತರಲ್ಲಿ ಮೂವತ್ತೈದು ಸಾವಿರ ಕ್ಯೂಸಿಕ್ ಹೋಗ್ತಾ ಇದೆ. ನಮ್ಗೆ ಇನ್ಫ್ಲೋ ಇಪ್ಪತ್ತೆಂಟು ಸಾವಿರ ಟಿ ಎಂ ಸಿ ಈಗ ಬರ್ತಾ ಇದೆ, ಒಳಗಡೆಗೆ ನೀರು ಬರ್ತಾ ಇದೆ. ಸೊ ಈಗ ನಾವು ಅರವತ್ತ್ ಮೂರರಿಂದ ಐವತ್ತ್ ಮೂರವರೆಗೂ ಮೇಂಟೈನ್ ಮಾಡ್ಬೇಕು. ಯಾಕೆಂದ್ರೆ ಗೇಟ್ ಹಾಕ್ಬೇಕಲ್ಲ, ಆ ಗೇಟ್ ಹೊಸ ಹಾಕ್ಬೇಕಾದ್ರೆ ಸ್ವಲ್ಪ ಅದನ್ನ ನಾವು ಆ ಮೇಂಟೈನ್ ಮಾಡ್ಬೇಕಾಗಿದೆ. ಆ ದೃಷ್ಟಿಯಿಂದ ನೀರನ್ನು ನಾವು ರಿಲೀಸ್ ಮಾಡ್ತಾ ಇದ್ದೇವೆ. ನಮ್ಮ ರೈತರಿಗೆ ಅಟ್ಲೀಸ್ಟ್ ಒಂದು ಕ್ರಾಪ್ ನಾವು ಉಳಿಸ್ಲೇಬೇಕು ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೇವೆ. ಸೊ ನೂರ ಹದಿನೈದು ಟಿ ಎಂ ಸಿ ಮೂರು ಕ್ಯಾನಲ್ ಅಲ್ಲೂ ನಮ್ಗೆ ಬೇಕಾಗ್ತದೆ. ಈಗ ಮೂರು ರಾಜ್ಯಕ್ಕೂ ಅದು ಅನುಕೂಲ ಆಗ್ತದೆ, ಮೂರು ರಾಜ್ಯಕ್ಕೂ ಕೂಡ ಅದು ಅನುಕೂಲ ಆಗ್ತದೆ.
ಸ್ಟೇಟ್ಸ್
ಸೊ ಇಪ್ಪತ್ತೈದು ಟಿ ಎಂ ಸಿಗಾಗಲೇ ನಾವು ಕೊಟ್ಟಿದ್ದೀವಿ. ಇನ್ನ ತೊಂಬತ್ತು ಟಿ ಎಂ ಸಿ ಕೊಡಬೇಕಾಗಿದೆ, ತೊಂಬತ್ತು ಟಿ ಎಂ ಸಿ ಕೊಡಬೇಕಾಗಿದೆ.
ಈ ಈ ಫಸ್ಟ್ ಕ್ರಾಪ್.
ಆದ್ರಿಂದ ರೈತರಾಗ್ಲಿ ಸಾರ್ವಜನಿಕರಾಗ್ಲಿ ರಾಜ್ಯದಲ್ಲಿ ಯಾರು ಗಾಬರಿ ಪಡ್ಕೊಳ್ಳೋದು ಬೇಡ. ನಮ್ಮ ಮೂರು ಸರ್ಕಾರಗಳು ಒಟ್ಟಾಗಿ ನಿಂತ್ಕೊಂಡು ಈ ರೈತರನ್ನ ಬದುಕಿಸ್ಲಿಕ್ಕೆ ಏನ್ ಸಹಕಾರ ಕೊಡಬೇಕು ನಾವು ಕೊಡ್ತೇವೆ. ಸೊ ಧೈರ್ಯವಾಗಿರಿ. ಯಾರಿಗೂ ಕೂಡ ಈ ಒಂದು ಆ ಈ ಪ್ರದೇಶದಲ್ಲಿ ಎರಡು ಕಿಲೋಮೀಟರ್ನಲ್ಲಿ ಯಾರು ಕೂಡ ಓಡಾಡ್ದಂಗೆ ಆದೇಶವನ್ನು ಕೂಡ ಕೊಡ್ತಾ ಇದೀವಿ. ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಆ ಪಕ್ಕದಲ್ಲಿರುವಂತ ಏನು ನಮ್ಮ ಕೆಳಗಡೆ ಸೇತುವೆ ಇರ್ಬೋದು, ಎಲ್ಲ ಕಡೆ ಬಹಳ ಮುಂಜಾಗ್ರತೆ ಇರ್ಬೇಕು. ಪೊಲೀಸ್ ಕೂಡ ಇರ್ತಾರೆ. ಯಾರು ಅಫಿಷಿಯಲ್ಸ್ ಬಿಟ್ರೆ ಯಾವ ರಾಜಕಾರಣಿಗಳು ಕೂಡ ಇಲ್ಲಿ ಬಂದು ನೋಡ್ಕೊಂಡು ಇಲ್ಲಿ ಎಮರ್ಜೆನ್ಸಿ ಅಂತ ನೋಡಕ್ಕೆ, ವಿಸಿಟ್ ಮಾಡಕ್ಕೆ ಯಾರಿಗೂ ಕೂಡ ಅವಕಾಶ ಕೊಡೋದಿಲ್ಲ. ಇದು ಬಹಳ ಟೆಕ್ನಿಕಲ್ ವಿಚಾರ ಇದೆ. ಈ ದೇಶದ ಸಂಪತ್ತಿದೆ, ಈ ಸಂಪತ್ತನ್ನ ನಾವು ಕಾಪಾಡಬೇಕಾದ್ದು. ಆ ದೃಷ್ಟಿಯಿಂದ ಇವತ್ತು ನಾವು ಕೆಲಸವನ್ನ ನಾವು ಮಾಡ್ತೀವಿ. ಮುಂದಕ್ಕೆ ಬೇರೆ ವಿಚಾರ ಇದೆ. ಇದೆಲ್ಲ ಆದ ತಕ್ಷಣ ನಾನು ನಾಡಿದ್ದು ಹದಿಮೂರನೇ ತಾರೀಕು ಬಂದು ಬಾಗಿನ ಬಿಡುವಂತ ಒಂದು ಕಾರ್ಯಕ್ರಮ ಇತ್ತು. ಈಗ ನಾನು ಬಾಗಿನ ಬಿಡುವಂತ ಕಾರ್ಯಕ್ರಮ ನಾನು ಮುಖ್ಯಮಂತ್ರಿಗಳು ಬರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು. ಈಗ ಈ ಪರಿಸ್ಥಿತಿಯಲ್ಲಿ ಬಂದು ಬಿಡೋದ್ ಬೇಡ ಅಂತ ಹೇಳಿ ತೀರ್ಮಾನ ಮಾಡಿ ಅದನ್ನ ಮುಂದೂಡಿದ್ದೀವಿ. ಫಸ್ಟ್ ಈ ಗೇಟ್ ಅನ್ನ ರಿಪೇರಿ ಮಾಡಿಸುವಂತ ಕೆಲಸವನ್ನ ನಾವು ಮಾಡಿ ರೈತರನ್ನ ಬದುಕಿಸುವಂತದ್ದು, ಡ್ಯಾಮ್ ನ ರಕ್ಷಣೆ ಮಾಡುವಂತ ಕೆಲಸಕ್ಕೆ ನಮ್ದು ಮೊದಲನೇ ಕಾರ್ಯಕ್ರಮ. ಆ ಕೆಲಸವನ್ನ ನಾವು ಮಾಡ್ತೀವಿ.
ಎಷ್ಟು ದಿನದೊಳಗೆ ಇದು
ಎಲ್ಲ ನೋಡಪ್ಪ, ವಿತ್ ಇನ್ ಮಿನಿಟ್ ಮಿನಿಟ್ ಅಲ್ಲೇ ನಮ್ಮ ಅಧಿಕಾರಿಗಳು ತಕ್ಷಣ ಇಂಜಿನಿಯರ್ಸ್ನೆಲ್ಲ ಕರೆಸಿ ನಾನು ಇಮಿಡಿಯೇಟ್ ಕೆಲಸ ಮಾಡಿ ರಾತ್ರೋರಾತ್ರಿ ನಾವು ಮಾಡಿದ್ದೀವಿ.
ಒಬ್ಬೊಬ್ರು ಮಾತಾಡ,
ಯಾವ ಮೇಂಟೆನೆನ್ಸ್ ಸಿ ಇದೆಲ್ಲ ಅರವತ್ತು ಎಪ್ಪತ್ತು ವರ್ಷದಿಂದ ಆಗಿರೋಂಥದ್ದು. ಇವೆಲ್ಲ ಪರಿಸ್ಥಿತಿಯಲ್ಲಿ, ಇವೆಲ್ಲ ಪ್ರಕೃತಿ ನಿಯಮದಲ್ಲಿ ಇಂಥ ಪರಿಸ್ಥಿತಿ ಎಲ್ಲ ಆಗ್ತದೆ. ನಾನು ಯಾವ ಅಧಿಕಾರಿಗಳ ಮೇಲೂ ಇದನ್ನ ನಾನು ದೂಷಣೆ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ಎಲ್ಲ ಸೇರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಕಸ್ಮಿಕವಾಗಿ ಇಂಥ ಸಂದರ್ಭಗಳು ಆಗ್ತದೆ. ಆ ದೃಷ್ಟಿಯಿಂದ ಯಾರ್ದೋ ಮೇಲೆ ನಾನು ಅವ್ರ ಮೇಲೆ ಆರೋಪ ಹೊರಿಸ್ಬಿಟ್ಟು ಯಾರು ಕೆಲಸ ಮಾಡ್ತಿದ್ರು, ಹಗಲು ರಾತ್ರಿ ದುಡಿತಾ ಇರೋಂಥ ಇಂಜಿನಿಯರ್ಸ್ ಆಗ್ಲಿ ಅಧಿಕಾರಿಗಳ ಮೇಲೆ, ಯಾವುದೇ ರಾಜ್ಯದವ್ರ ಮೇಲೆ ನಾನು ದೂಷಣೆ ಮಾಡಿರ್ತಾರಲ್ಲ. ಫಸ್ಟ್ ಇದನ್ನ ಬಗೆಹರಿಸುವಂತ ಕೆಲಸ ನಾವು ಮಾಡತ್ತೀವಿ.
ಯಾವ ಪ್ರೀತಿ ಮಾಡೋಣ ಆದ್ಮೇಲೆ
ಅದನ್ನ ಮುಂದಕ್ಕೆ ನಾವು ಬೇರೆ ಕಡೆ ಎಲ್ಲ ಎರಡೆರಡು ಇದೆ, ಬೇರೆ ಕಡೆ ಎಲ್ಲ ಎರಡೆರಡು ಇದೆ, ರೋಪು ಇದೆ, ಈ ರೀತಿನೂ ಇದೆ. ಇಲ್ಲಿ ಡಿಸೈನ್ ಮಾಡುವಾಗ ಇದನ್ನ ಒಂದು ಮಾಡಿಟ್ಟಿದ್ದಾರೆ. ಮುಂದಕ್ಕೆ ಅದಕ್ಕೆ ನಾನು ಫಸ್ಟ್ ಇದನ್ನ ಉಳಿಸ್ಕೊಂಡು ನಾನು ಬೇರೆ ವಿಚಾರನ ಮಾತಾಡ್ತೀನಿ.
ಅದೇ ಆಮೇಲೆ ಮಾತಾಡ.
ಖಂಡಿತ ಖಂಡಿತ ನಮ್ಮ ಬದ್ಧತೆ ಇದೆ, ಅದನ್ನ ಸಪರೇಟ್ ಆಗಿ ಮಾತಾಡ್ತೀನಿ.